ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಒಂದು ರಿಲೇಶನ್ಶಿಪ್ ಮೇಲೆ ಕನ್ಸರ್ನ್ ಅಂತ ಏನ್ ಹೇಳ್ತೀವಿ, ಆ ಕನ್ಸರ್ನ್ ತೋರಿಸುವಂತ ವ್ಯಕ್ತಿಗಳಲ್ಲಿ ಯಾವ ತರ ಸಿಂಪ್ಟಮ್ಸ್ ಇರುತ್ತೆ ಅಂಡ್ ಹೇಗೆ ಬಿಹೇವ್ ಮಾಡ್ತಾರೆ, ನಡ್ಕೊಳ್ತಾರೆ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ 40,000 ಕಂಪ್ಲೀಟ್ ಆಗಲಿ ಸಬ್ಸ್ಕ್ರೈಬರು. ಅಂಡ್ ಕೌನ್ಸಿಲಿಂಗ್ ಬೇಕು ರಿಲೇಶನ್ಶಿಪ್ ಮೇಲೆ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಫಸ್ಟ್ ಪಾಯಿಂಟ್ ನೋಡೋಣ. ಏನು ಅಂತ ಹೇಳಿದ್ರೆ, ನಿಮ್ಮ ಮಾತನ್ನ ಗಮನವಿಟ್ಟು ಕೇಳಕ್ ಶುರು ಮಾಡ್ತಾರೆ. ನೋಡಿ, ಅಂದ್ರೆ ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಅವರು ಕೇಳಿಸ್ಕೋತಾರೆ, ನೆನಪಲ್ಲಿ ಇಟ್ಕೋತಾರೆ. ಯಾವಾಗ ಇದು ನಿರ್ಲಕ್ಷ್ಯ ಮಾಡಲ್ಲ. ನಿಜವಾಗ್ಲೂ ಕನ್ಸರ್ನ್ ಇತ್ತು ಅಂತ ಹೇಳಿದ್ರೆ ನಿಮ್ಮ ಮೇಲೆ ಎಲ್ಲಾನು ಕೂಡ ಕೇಳಿಸುವಂತ ಒಂದು ಬೆಸ್ಟ್ ಥಿಂಗ್ಸ್ ಅವರಲ್ಲಿ ಇರುತ್ತೆ. ಯಾವಾಗ ನೀವು ಪ್ರಿಯಾರಿಟಿ ಆಗಿರ್ತೀರಿ, ಸೊ ನಿಮ್ಮನ್ನು ತುಂಬಾ ಕನ್ಸರ್ನ್ ಮಾಡ್ತಿರ್ಬೇಕಾದ್ರೆ. This is first point. And second ಏನು ಅಂತ ಹೇಳಿದ್ರೆ, ನಿಮ್ಮ ಆರೋಗ್ಯ ಮತ್ತೆ ಭಾವನೆಗಳ ಬಗ್ಗೆ ಕೇಳ್ತಿರ್ತಾರೆ. ಸೊ ಆಲ್ ಟೈಮ್ ನೀವು ಚೆನ್ನಾಗಿರ್ಬೇಕು, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ಅಂಡ್ ನಿಮ್ಮಲ್ಲಿ ಬರ್ತಕ್ಕಂಥ ಸಣ್ಣ ಪುಟ್ಟ ಈ ಭಾವನೆಗಳು, ಎಮೋಷನಲ್ ಏನ್ ಬರ್ತಾ ಇರತ್ತೆ ಅದ್ರ ಬಗ್ಗೆ ತುಂಬಾ ಕೇರ್ ತಗೊಳ್ತಿರ್ತಾರೆ. ಸೊ ಲೈಕ್ ಆರೋಗ್ಯ ಹೇಗಿದೆ, ಸೊ ಹೇಗೆ ಇಟ್ಕೋಬೇಕು, ಹೇಗಿರ್ಬೇಕು, ಅಂಡ್ ಭಾವನೆಗಳು ಅಂಡ್ ಲೈಫಿನ ಬಗ್ಗೆ ಕ್ಲಾರಿಟಿ ಕೊಡ್ತಾರೆ. ಲೈಫಲ್ಲಿ ಹೆಂಗೆ ಖುಷಿಯಾಗಿರ್ಬೇಕು, ಇರೋದ್ರಲ್ಲಿ ಹೇಗೆ ಖುಷಿಯಾಗಿರ್ಬೇಕು, ಹೇಗೆ ಕ್ಯಾರಿ ಮಾಡ್ಬೇಕು ಲೈಫ್, ಇದನ್ನೆಲ್ಲಾನು ಕೂಡ ನಿಮ್ಗೆ ಪಿನ್ ಟು ಪಿನ್ ಹೇಳ್ತಾ ಹೇಳ್ತಾ ಹೋಗ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ನೋವಿಗೆ ಸ್ಪಂದನೆ ಕೊಡ್ತಾರೆ. ಅಂದ್ರೆ ಅಲಕ್ಷ್ಯ ಮಾಡಲ್ಲ. ನೀವು ನೋವಲ್ಲಿ ಇದ್ದೀರಾ ಅಂತ ಗೊತ್ತಾದ್ರೆ ಯಾವುದೇ ಕಾರಣಕ್ಕೆ ನಿರ್ಲಕ್ಷ್ಯ ಮಾಡಲ್ಲ. ಆ ನೋವಿಗೆ ಸಾಂತ್ವನ ಹೇಳ್ತಾರೆ. ಫಸ್ಟ್ ನೋವೇನಂತ ತಿಳ್ಕೊಳ್ತಾರೆ, ಕೇಳ್ತಾರೆ, ಕಾಮಿಡಿ ಮಾಡಲ್ಲ, ಅದನ್ನ ನೆಗ್ಲೆಕ್ಟ್ ಮಾಡಲ್ಲ. ಅಂಡ್ ಆ ನೋವು ಏನಂತ ತಿಳ್ಕೊಂಡ್ಮೇಲೆ ಅದಕ್ಕೆ ಏನ್ ಮಾಡ್ಬೇಕು ಅಂತ ಸ್ಪಂದನೆ ಕೂಡ ಮಾಡ್ತಾರೆ. ತುಂಬಾ ಕಾಳಜಿ ಮಾಡುವಂತ ವ್ಯಕ್ತಿಗಳಲ್ಲಿ ಇದು ಲಕ್ಷಣ ಕಾಣ್ತಿರತ್ತೆ. ಸೊ then next ನಾಲ್ಕನೇ ಪಾಯಿಂಟ್ ನೋಡೋದಾದ್ರೆ, ಕ್ರಿಯೆಯಲ್ಲಿ ಕಾಳಜಿ ತೋರಿಸ್ತಾರೆ, ಮಾತಲ್ಲಿ ಮಾತ್ರ ಅಲ್ಲ. ಎಕ್ಸಾಂಪಲ್, ಎಷ್ಟೋ ಜನ ಏನಂತ ಹೇಳಿದ್ರೆ ಜಸ್ಟ್ ಮಾತಿನ ಮುಖಾಂತರ ಮಾತ್ರ ಕಾಳಜಿ ತೋರಿಸ್ತಾರೆ. ಮಾತಲ್ಲಿ ಚಿನ್ನ ರನ್ನ ಅಂತ ಹೇಳೋದು, ಬಟ್ ಯಾವುದೇ ಹೆಲ್ಪ್ ಮಾಡ್ದಿರಾ, ಯಾವುದೇ ನೋವಿಗೆ ಸ್ಪಂದನೆ ಮಾಡ್ದಿರಾ, ಅಂಡ್ ಅವ್ರೇನ್ ಅನ್ಕೊಳ್ತಾರೆ ಅದ್ರ ವಿರುದ್ಧವಾಗಿ ನಡ್ಕೊಳ್ಳುವಂಥದ್ದು ಆ ತರ ಇರ್ತಾರೆ. ಬಟ್ ಇಲ್ಲೇನಂತ ಹೇಳಿದ್ರೆ, ಅವ್ರು ಬರೀ ಬಾಯಿ ಮಾತಿಗಷ್ಟೇ ಅಲ್ಲ, ಕ್ರಿಯೆ ಅಂದ್ರೆ ಅವ್ರು ನಡ್ಕೊಳ್ಳೋ ರೀತಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಅವ್ರಿಗೆ ಇಷ್ಟ ಆಗೋ ತರ ನಡ್ಕೋತಾರೆ. ಅಂಡ್ ಕಾಳಜಿ ಏನಂತ ತೋರಿಸ್ಬೇಕಂತ ಇರ್ತಾರಲ್ಲ, ಅವ್ರು ನಡ್ಕೊಳ್ಳೋದ್ರ ಮುಖಾಂತರನೂ ಕೂಡ ಕಾಳಜಿ ತೋರಿಸ್ತಾರೆ. Not only just ಮಾತಿನ ಮುಖಾಂತರ ತೋರಿಸ್ತಾ ಇರಲ್ಲ. ಓಕೆ, ಇದು ಕೂಡ ಇನ್ಕ್ಲೂಡ್ ಆಗುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್, ಐದನೇ ಪಾಯಿಂಟ್ ನೋಡೋಣ. ಏನಂತ ಹೇಳಿದ್ರೆ, ಸಮಸ್ಯೆ ಬಂದಾಗ ಓಡಿ ಹೋಗೋದಿಲ್ಲ. ವೆರಿ ಇಂಪಾರ್ಟೆಂಟ್. ಏನೋ ಒಂದು ಸಮಸ್ಯೆ ಆಗಿದೆ ಅಂತ ಅನ್ಕೊಳ್ಳಿ, ಯಾವುದೇ ಸಮಸ್ಯೆ ಇರ್ಬೋದು, ಅದಕ್ಕೆ ಹೆಂಗೆ ಒಂದು ಐಡಿಯಾ ಹುಡುಕ್ತಾರೆ, ಏನ್ ಈ ಸಮಸ್ಯೆಯಿಂದ ಆಚೆ ಬರೋದು ಹೆಂಗೆ. ಪ್ರಾಬ್ಲಮ್ ಆದ್ರೂ ಕೂಡ ನಿಂತ್ಕೋತಾರೆ. ಯಾರು ತಪ್ಪು ಮಾಡಿದ್ರೆ ಮುಖ್ಯ ಆಗಲ್ಲ ಅಲ್ಲಿ, ಒಟ್ನಲ್ಲಿ ಪ್ರಾಬ್ಲಮ್ ಇದೆ, ನಿಮ್ ಒಟ್ಟಿಗೆ ನಾವು ನಿಲ್ಬೇಕು, ಇದನ್ನ ತೋರಿಸ್ತಾರೆ. ಆಮೇಲೆ ನೋಡ್ಕೊಳ್ಳೋಣ ಒಳ್ಳೇದು ಕೆಟ್ಟದ್ದು, ಯಾರು ಮಾಡಿದ್ದಾರೆ ಯಾರು ಮಾಡಿಲ್ಲ, ಇದು ಆಮೇಲೆ. ಪ್ರಾಬ್ಲಮ್ ಇದೆ, ನಿಮ್ಮನ್ನ ಇಷ್ಟಪಡ್ತೀವಿ, ನೀವು ಚೆನ್ನಾಗಿರ್ಬೇಕು, ನಿಮ್ ಹಿಂದೆ ನಾವಿರ್ತೀವಿ.
ಇದಿರುತ್ತೆ ಮೆಂಟಾಲಿಟಿ. ಓಕೆ, ಸೊ ನೆಕ್ಸ್ಟ್ ನೋಡೋದಾದ್ರೆ ನಿಮ್ಮ ಬೆಳವಣಿಗೆಗೆ ತುಂಬಾ ಪ್ರೋತ್ಸಾಹ ಕೊಡ್ತಾರೆ. ನಾವು ಸದಾ ನೀವು ಬೆಳಿಬೇಕು, ನೀವು ಈ ಲೆವೆಲಿಗೆ ಇದ್ದೀರಾ ಇನ್ನೊಂದಷ್ಟು ಲೆವೆಲಿಗೆ ಹೋಗ್ಬೇಕು, ನೀವು ದೊಡ್ಡ ಮಟ್ಟದಲ್ಲಿ ನಿಮ್ಮನ್ನು ನೋಡ್ಬೇಕು ಅನ್ನೋದೇ ಅವ್ರು ಹಿಂದೆ ಎಲೆಮರಿಕಾಯಾಗಿ ಉಳ್ಕೋತಾರೆ. ಓಕೆ, ಬಹಳ ಕಮ್ಮಿ ಜನ ಆ ಥರ ಸಿಗೋದು. ಆ ಥರ ಜನ ಸಿಕ್ಕಾಗ ನಿಜವಾಗ್ಲೂ ಲಕ್ಕಿ ಪರ್ಸನ್ಸ್ ನೀವು. ಹೊಟ್ಟೆ ಕಿಚ್ಚು ಪಡೋರು ಜಾಸ್ತಿ, ಹಸ್ಬೆಂಡ್ ಅಂಡ್ ವೈಫ್ಗಳಲ್ಲಿ ಲವರ್ಸ್ಗಳಲ್ಲೇನೆ ಹೊಟ್ಟೆ ಕಿಚ್ಚು ಪಡುವಂಥ ಜನ ಇದ್ದಾರೆ. ಆದ್ರೆ ಎಲೆಮರಿಕೆಯಾಗಿ ನಿನ್ ಗ್ರೋತಿಗೆ ನಾನು ಸದಾ ಬೆಂಬಲವಾಗಿ ರಾತ್ರಿ ಹೋಗ್ಲಿ ನಿನ್ ಜೊತೆ ನಾನು ಕಷ್ಟಪಡ್ತೀನಿ, ನಿಲ್ತೀನಿ ನಿನ್ ಜೊತೆಗೆ. ಫಿನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ವರ್ಕ್ ಪ್ರೆಷರ್ ಇರ್ಬೋದು, ಅಥವಾ ವರ್ಕ್ ಜಾಸ್ತಿ ಇರ್ಬೋದು, ಏನೇ ಇರ್ಬೋದು, ನಿನ್ ಜೊತೆ ನಾನು ನಿಲ್ತೀನಿ, ಮಾಡ್ತೀನಿ ಅಂತ ನಿಂತ್ಕೋತಾರಲ್ಲ, ನಿಜವಾಗ್ಲೂ ಲಕ್ಕಿ. ಆ ಥರದ್ದು ಇರುವಂಥವ್ರೆ ಕಾಳಜಿ ಇದ್ದಾಗಲೇ ಆಗಿರೋಕೆ ಸಾಧ್ಯ. ಇದಿಷ್ಟು ಲಕ್ಷಣಗಳೇನು ಹೇಳಿದ್ನಲ್ಲ, ಶಾರ್ಟ್ ಅಂಡ್ ಸ್ವೀಟಲ್ಲಿ ಹೇಳ್ತಾ ಹೋಗಿದ್ದೀನಿ. ಇದಿಷ್ಟು ಲಕ್ಷಣಗಳಿತ್ತು ಅಂತ ಹೇಳಿದ್ರೆ ನಿಜವಾಗ್ಲೂ ಆ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಮೇಲೆ ತುಂಬಾ ಕಾಳಜಿ ಇದೆ ಅಂಡ್ ನಿಮ್ಮನ್ನು ತುಂಬಾ ಗೌರವ ಮಾಡ್ತಿದ್ದಾರೆ, ನಿಮ್ಮನ್ನು ತುಂಬಾ ರೆಸ್ಪೆಕ್ಟ್ ಮಾಡಿ ಪ್ರೀತಿನೂ ಕೂಡ ಮಾಡ್ತಿದ್ದಾರೆ ಅಂತ ಅರ್ಥ. ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಏನ್ ಅನ್ನಿಸ್ತಾ ಇದೆ ಹೋಗಿ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹೈಪ್ ಪಕ್ಕದಲ್ಲಿ ಪಾಯಿಂಟ್ ಇದೆ, ಅದನ್ನು ಕೊಡಿ. ಅಂಡ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಾ, ಸ್ಕ್ರೀನ್ ನಂಬರ್ ಹಾಕಿರ್ತೀನಿ, ಫೀಸ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.